ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನೆಚ್ಚಿನ ಜಿಲ್ಲಾಧಿಕಾರಿಗಳು ಆಗಿರ್ತಕ್ಕಂಥ, ಬಹುಶಃ ನಾನು ರಾಜಕಾರಣಕ್ಕೆ ಬಂದಾದ್ಮೇಲೆ ಎಲ್ಲೋ ಒಂದ್ ಕಡೆ ಭಯ ಇತ್ತು. ನಾನು ಜೆ ಡಿ ಎಸ್ ಪಕ್ಷದಲ್ಲಿದ್ದೀನಿ, ಇದು ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ. ನನಗೆ ಕೆಲವು ಭಯ ಅನ್ಸಿದೆ ಹೇಳ್ತೇನೆ, ಒಂದು ಡೌಟ್ ಇತ್ತು. ಫಸ್ಟ್ ಮೀಟಿಂಗ್ ಅಲ್ಲಿ ನಾನು ಅವ್ರನ್ನ ಮಾತಾಡಿದಾಗ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅದು ಎಲ್ಲೋ ಒಂದು ಮಟ್ಟಕ್ಕೆ ಅದು ಸಾಗುತ್ತೆ. ಒಬ್ಬ ನಿಂತರ ಒಂದು ಯುಗಾದಿ ಹಬ್ಬಕ್ಕೆ ಗಂಡ ಹೆಂಡತಿ ಮಾರ್ಕೆಟ್ಗೆ ಹೋದ್ರಂತೆ. ಅಂದ್ರೆ ಮಾರ್ಕೆಟ್ ಇವತ್ತು ಮುಳಬಾಗಿಲಿಲ್ಲ ಬಿಡಿ, ಎಲ್ಲ ಖಾಲಿ ಮಾಡಿಸಿದ್ವಿ. ಒಳ್ಳೆ ಮಾರ್ಕೆಟ್ ಇವತ್ತು ಉತ್ಪತ್ತಿ ಮಾಡ್ತೀವಿ. ಇವತ್ತು ಒಳ್ಳೆ ಮಾರ್ಕೆಟ್ನ ಇವತ್ತು ಡಿ ಸಿ ಅವರು ಕರೆದು ಎರಡು ಕಾರ್ಯಕ್ರಮ ಕರೆದಿದ್ದೀನಿ. ಒಂದು ಟೀಚರ್ಸ್ ಡೇ, ಇನ್ನೊಂದು ಹೊಸ ಮಾರ್ಕೆಟ್ನ ಜಾಗ ನೋಡ್ಲಿಕ್ಕೆ ಇವತ್ತು ನಾನು ಮಾರ್ಕ್ ಕರೆದಿದ್ದೀನಿ. ಮುಳಬಾಗಿಲು ತಾಲೂಕಿನ ಎಲ್ಲಾ ಟೀಚರ್ಸ್ಗೂ ಎಲ್ಲಾ ನಾಗರಿಕ ಬಂಧುಗಳಿಗೂ ಒಂದು ಕಡೆ ಹೋದ್ರೆ ಮಟನ್ ಇಂದ, ಚಿಕನ್ ಇಂದ, ಬಾಳೆಹಣ್ಣಿಂದ, ಎಲಾಡಿಕೆಯಿಂದ ಎಲ್ಲ ಕಡೆ ಸಿಗ್ಬೇಕು. ಆ ತರ ಮಾರ್ಕೆಟ್ ಇವತ್ತು ಮಾಡ್ಲಿಕ್ಕೆ ಇವತ್ತು ಡಿ ಸಿ ಅವ್ರನ್ನ ಕರೆದಿದ್ದೀನಿ. ಇವತ್ತು ಜಾಗ ಫೈನಲ್ ಮಾಡಿ ಬೀದಿ ವ್ಯಾಪಾರದವರಿಗೆ ಒಂದು ಬದುಕು ಕೊಡ್ಬೇಕನ್ನ ಕಾರಣಕ್ಕೋಸ್ಕರ ಇವತ್ತು ನಾನು ಕರೆದಿದ್ದೀನಿ. ಗಂಡ ಹೆಂಡತಿ ಇಬ್ರು ಯುಗಾದಿ ಹಬ್ಬಕ್ಕಂತ ಬಾಳೆಹಣ್ಣು ತರ್ಲಿಕ್ಕೆ ಹೋಗ್ತಾರೆ, ಏನು ಮಾರ್ಕೆಟ್ಗೆ ಹೋಗ್ತಾರೆ. ಫಸ್ಟ್ ಒಂದು ಅಂಗಡಿಗೆ ಹೋಗ್ತಾರೆ ಮಾರ್ಕೆಟ್ ಅಲ್ಲಿ, ಏನು ಬಾಳೆಹಣ್ಣು ತರ್ಲಿಕ್ಕೆ. ಸೊ ಅವನು ಹೇಳ್ತಾ ಇರ್ತಾನೆ, ಅವನು ಹೇಳ್ತಾನೆ ಏನ್ ಗೊತ್ತಾ, ಎಂಬತ್ತು ರೂಪಾಯಿ ಕೆಜಿ, ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ ಅಂತ ಕೇಳ್ತಾನೆ. ಆ ಹೆಂಡತಿ ಹೇಳ್ತಾರೆ, ಎಂಬತ್ತು ರೂಪಾಯಿ ಕೆಜಿ ಇಲ್ಲಿ ಬೇಡ ಬನ್ರಿ, ಮುಂದೆ ಹೋಗೋಣ ಅಂತ ಹೇಳ್ತಾನೆ. ಮುಂದೆ ಹೋಗ್ತಾನೆ. ಮುಂದೆ ಹೋಗಿ ಸೇಮ್ ಬಾಳೆಹಣ್ಣೆ, ಸೇಮ್ ಹಣ್ಣೆ, ಸೇಮ್, ಅದಕ್ಕಿಂತ ಸ್ವಲ್ಪ ಡಿಮ್ ಆಗಿರೋದು. ಅವನು ಹೇಳ್ತಾನೆ ಕೆಜಿ ನೂರ ಇಪ್ಪತ್ತು, ಕೆಜಿ ನೂರ ಇಪ್ಪತ್ತು ಅಂತ ಹೇಳ್ತಾನೆ. ಆ ಅಮ್ಮನ್ ಕೋಪ ಬರುತ್ತೆ, ಅಲ್ಲ ರೀ ಅಲ್ಲಿ ನೋಡಿದ್ರೆ ಎಂಬತ್ತು ರೂಪಾಯಿ ಕೆಜಿ ಅಂತ, ನೂರ ಇಪ್ಪತ್ತು ರೂಪಾಯಿ ಕೆಜಿ ಅಂತ. ಅವನು ಮೇಡಮ್ ನಮ್ದು ಗೊಲೆ, ನಮ್ದು ಗೊಲೆ, ನಮ್ದು ಗೊಲೆ, ನಮ್ದು ಗೊಲೆ ಅಂತ ಹೇಳ್ತಾನೆ. ಅಲ್ಲಿ ನೋಡ್ರೆ ಬರೀ ಚಿಪ್ಪು ಚಿಪ್ಪು ಚಿಪ್ಪು. ಫಸ್ಟ್ ಅಂಗಡಿ ಚಿಪ್ಪು ಚಿಪ್ಪು ಕೈದು ಮಡಗಿದ್ದ. ಇನ್ನು ಸೆಕೆಂಡ್ ಅಂಗಡಿಗೆ ಬಂದ, ಮೇಡಮ್ ನಮ್ದಕ್ಕೆ ಗೊಲೆ, ನಮ್ದಕ್ಕೆ ಗೊಲೆ ಅಂತ ಹೇಳ್ತಾನೆ. ಅದ್ರ ಅರ್ಥ ಏನ್ ಬಂತು? ಅದರ್ಥ ಏನ್ ಬಂತು? ಚಿಪ್ಪುಗೆ ಯಾವತ್ತೂ ಬೆಲೆ ಇಲ್ಲ, ಗೊನೆಗೆ ಮಾತ್ರ ಬೆಲೆ. ಯಾವತ್ತು ನಾವು ಒಗ್ಗಟ್ಟಲ್ಲಿ ಇರ್ತೀವಿ, ಒಗ್ಗಟ್ಟಿಗೆ ಮಾತ್ರ ಬೆಲೆ, ಚಿಪ್ಪಗೆ ಬೆಲೆ ಇಲ್ಲ. ಚಿಪ್ಪು ಅದು ನಾವು ವಿಂಗಡಣೆ ಆಗಿರ್ತಕ್ಕಂಥ ಪದಾರ್ಥ ಅದು. ಇವತ್ತು ಟೀಚರ್ಸ್ ನಾನು ಕೇಳ್ತೀನಿ, ನಿಮ್ಮಲ್ಲಿ ಒಗ್ಗಟ್ಟ ಯಾವತ್ತು ಪ್ರದರ್ಶನ ಮಾಡ್ತೀರಿ? ನಿಮ್ಮಲ್ಲಿ ಒಗ್ಗಟ್ಟನ್ನ ಎತ್ತಿ ಯಾವತ್ತು ತೋರಿಸ್ತೀರಿ? ಇದು ನಮ್ಮ ಸರ್ವೇಪಲ್ಲಿ ರಾಧಾಕೃಷ್ಣ ಅವರು ಹುಟ್ಟಿದ ಹಬ್ಬನ ಇವತ್ತು ಆಚರಣೆ ಮಾಡಕ್ಕೆ ಇವತ್ತು ಬಂದಿದ್ದೀವಿ. ಇದು ನಮ್ಮ ಹಬ್ಬ, ಅದು ಏನೇ ಆಗಿರ್ಬೋದು, ಇದು ನಮ್ಮ ಹಬ್ಬ, ನಮ್ಮ ಮನೆ, ನಮ್ಮ ಕಾರ್ಯಕ್ರಮ ಅಂತ ಯಾವತ್ತು ನಿಮ್ಮಲ್ಲಿ ಒಗ್ಗಟ್ಟು ಬರ್ತದೆ. ಯಾರು ಏನೂ ಮಾಡ್ಲಿಕ್ಕಾಗುದಿಲ್ಲ. ಇವತ್ತು ನೀವು ಚಿಪ್ಪು ಚಿಪ್ಪಾಗಿ ವಿಂಗಡಣೆ ಆಗ್ತೀರಿ, ಅವತ್ತು ಕೊನೆಗೆ ಬೆಲೆ ದಿಲ್ದೆ ಹೋಗ್ತದೆ. ಇವತ್ತು ನಾನು ಕೇಳ್ಕೊಳ್ಳೋದಂದ್ರೆ, ಒಬ್ಬ ಕೊನೆಯಾಗಿ, ಒಂದು ಒಂದು ಪಂಗಡ ಆಗಿ ಇಡೀ ನಿಮ್ಮ ಸಮಾಜವನ್ನು ಕಟ್ಟಬೇಕಾದ್ರೆ ಮೊಟ್ಟ ಮೊದಲ ವ್ಯಕ್ತಿ ನೀವೇ ಆಗಿರ್ಬೇಕು. ಬಹುಶಃ ಈ ಮುಳಬಾಗಿಲು ತಾಲೂಕಿನ ಸಮಾಜ ಎಷ್ಟು ಚೆನ್ನಾಗಿರ್ಬೇಕಾದಕ್ಕೆ ಕಾರಣ ನೀವೇ ಆಗಿರ್ಬೇಕು. ಇವತ್ತು ಎಂತೆಂಥ ಫ್ಯೂಚರ್ ನಾಯಕನ ಉತ್ಪತ್ತಿ ಮಾಡ್ತೀರಿ ಗೊತ್ತಿಲ್ಲ. ಇವತ್ತು ಕಟ್ಟ ಕಡೆಯ ಮಕ್ಕಳು ನೀವೇನ್ ಹೇಳ್ತೀರಿ, ಯಾರೋ ದುಡ್ಡಿರ್ತಕ್ಕಂಥ ವ್ಯಕ್ತಿ ನಮ್ಮ ಶಾಲೆಗಳಿಗೆ ಸೇರಿಸುವುದಿಲ್ಲ. ಸೇರಿಸ್ತಾರ?
ಸೇರಿಸೋದಿಲ್ಲ. ಕಟ್ಟ ಕಡೆಯ ಎಲ್ಲ ಜನಾಂಗದಿಂದ ಕಟ್ಟ ಕಡೆ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲ್ ಹಾಕ್ತಾರೆ. ಅಂತ ಮಕ್ಕಳನ್ನ ನೀವು ನಾಯಕರಾಗಿ ಮಾಡ್ತೀರಿ ಅಂತಂದ್ರೆ ಬಹುಶಃ ಅದೇ ನಾಯಕನಾಗಿ ಅದೇ ಶ್ರೀನಿವಾಸಪುರ ತಾಲೂಕು ಕುಪ್ಪಳ್ಳಿಯಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ಒಬ್ಬ ಮಾಮೂಲಿ ಗ್ರಾಮದಿಂದ ಬಂದ ಒಬ್ಬ ಒಬ್ಬ ಶಾಸಕರಾಗಿದ್ದಾರೆ. ಮಧುಗಿರಿ ತಾಲೂಕಿನ ಬಂದಿರತಕ್ಕಂಥ ಒಂದು ವ್ಯಕ್ತಿ ಒಬ್ಬ ಡಿ ಸಿ ಆಗಿದ್ದಾರೆ. ಯಾರು ನಾವ್ಯಾರು ಗೌರ್ಮೆಂಟ್ ಸ್ಕೂಲಲ್ಲಿ ಬಿಟ್ಟರೆ ನಾವು ಪ್ರೈವೇಟ್ ಸ್ಕೂಲಲ್ಲಿ ಓದಿಲ್ಲ. ಅಂತ ಮಹತ್ವ ಅಂತ ಒಂದಿರ್ತಕ್ಕಂಥ ಇವತ್ತು ಇವತ್ತೇನು ಸರ್ವಪಲ್ಲ ರಾಧಾಕೃಷ್ಣವರ ಮಹತ್ವದ ಅವರ ಜನ್ಮ ದಿನಾಚರಣೆ ಇವತ್ತು ನಾವೇನು ಆಚರಣೆ ಮಾಡ್ತಾ ಇದೀವಿ. ನಾವೆಲ್ಲ ಒಗ್ಗಟ್ಟಾಗಿ ಆಚರಣೆ ಮಾಡ್ತಾ ಇದೀವಿ. ನಾನು ಹೇಳಿದ್ದೀನಿ, ಯಾರು ಏನೂ ಖರ್ಚು ಮಾಡಬೇಡಿ, ಎಲ್ಲ ನಾನು ಮಾಡ್ತೀವಿ, ನಮ್ಮೆಲ್ಲ ತಾಲೂಕು ಅಧಿಕಾರಿ ಸೇರಿ ನಿಮ್ಮ ಆಚರಣೆ ಮಾಡ್ತೀವಿ. ಯಾವತ್ತು ಯಾರಾದ್ರೂ ಆಕ್ಷೇಪ ಆಕ್ಷೇಪ ಮಾಡಿಲ್ಲ. ನೀವೆಲ್ಲ ಬಂದು ಒಗ್ಗಟ್ಟ ಬಂದು ಸೇರಿ ಊಟ ಮಾಡಿ ಒಂದ್ ಜಾಗದಲ್ಲಿ ಕೂತು ಒಂದು ವರ್ಷಕ್ಕೆ ಒಂದೇ ಸರಿ ಕೂರೋದು, ನೀವು ವರ್ಷಕ್ಕೆ ಒಂದೇ ಸರಿ ಕೂರೋದು, ಅದಕ್ಕೂ ನಿಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಅಂತ ನಾನು ಏನು ಮಾಡೋಕ್ಕಾಗಲ್ಲ. ಸೊ ಮುಂದಿನ ದಿವಸದಲ್ಲಿ ಇದು ತಿದ್ದುಪಡಿ ಮಾಡಿಕೊಂಡು ಮಕ್ಕಳಲ್ಲಿ ಅತ್ಯುನ್ನತವಾಗಿ ರಿಸಲ್ಟ್ ತಂದು ಕೊಡ್ತೀರಾ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಒಬ್ಬ ಶಾಸಕರಾಗಿ ನಾನು ನಿಮ್ಮನ್ನ ಕೈ ಬ್ಯಾಚ್ ಮಾಡೋದು ಒಂದೇ, ಬದಲಾವಣೆ ಜಗದ ನಿಯಮ. ಬಹುಶಃ ಬದಲಾವಣೆ ಜಗದ ನಿಯಮ. ಯಾವ ವ್ಯಕ್ತಿಯಲ್ಲಿ ಬದಲಾವಣೆ ಕಾಣೋದಿಲ್ವೋ ಬಹುಶಃ ಅವನಿಗೆ ಮುಂದಿನ ದಿವಸ ಅವನಿಗೆ ನಾಂದಿ ಅನ್ನೋದು ಕಾಣ್ತದೆ. ಬದಲಾವಣೆ ಜಗದ ನಿಯಮ. ನಾವು ಬದಲಾವಣೆ ಆಗ್ಬೇಕು. ಮುಳಬಾಗಿಲು ತಾಲೂಕಲ್ಲಿ ಬಂದಾಗ ಹೇಗಿತ್ತು, ಈಗ ಹೇಗಾಗ್ತಾ ಇದೆ, ಬದಲಾವಣೆ ಆಗ್ಬೇಕು. ಅದು ಯಾವುದೇ ಪಕ್ಷ ಆಗಿರ್ಲಿ, ಅಭಿವೃದ್ಧಿ ಮಾತ್ರ ನಾವು ಸಾಕಾಗ್ಬೇಕಾಗುತ್ತೆ. ಒಂದು ನಾನು ಎಲ್ಲ ಟೀಚರ್ಸ್ ಅಲ್ಲಿ ಇವತ್ತು ಜನ್ಮದಿನಾಚರಣೆ ಒಂದು ಅಂಗವಾಗಿ ನಾನು ನಿಮ್ಮನ್ನು ಕೇಳ್ಕೊಂತ ಇದ್ದೀನಿ. ಇವತ್ತು ನಮ್ಮಲ್ಲಿ ಕಡಿಮೆ ಬಂತು ಮೊನ್ನೆ ಪರ್ಸೆಂಟೇಜ್, ನಾನೆಲ್ಲರೂ ಕೇಳಿದೆ, ಹೌದು ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾರೆ, ಹೌದಲ್ಲ. ನಾನು ಡಿ ಸಿ ಅವರೊಂದು ಮಾತಾಡಿದ್ರು, ಆಗಿದ್ದಾಗೋಯ್ತು ಅಂದ್ರಲ್ಲ, ಮೋಸ್ಟ್ಲಿ ತೆಗಿತಾರೆ ಕ್ಯಾಮ್ರಾ ಅನ್ಕೊಂಡೆ. ಅವ್ರು ಹೇಳಿದ ಮಾತು ನಮ್ಮಲ್ಲಿ ಹೇಳ್ತಾರೆ, I P L ಒಂದಾದವ ಅಂತ ಹೇಳ್ತಾರಲ್ಲ, ಈ ಜಗಳಾಡಿದ ತಕ್ಷಣ ಆಗಿದ್ದಾಗೋಯ್ತು ಬಿಡು ಅಂತಾರಲ್ಲ, ನಾನು ಮೋಸ್ಟ್ಲಿ ತೆಗೆದ್ರಪ್ಪ ಕ್ಯಾಮ್ರಾ ಅನ್ಕೊಂಡೆ. ಆಕ್ಚುಲಿ ರಿಸಲ್ಟ್ ಅದೇ, ನಾನು ಅಲ್ಲಿಂದಾನೇ ಎತ್ಕೊಬೇಕು. ಆಕ್ಚುಲಿ ರಿಸಲ್ಟ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಾನು ಮಕ್ಕಳು ಅಡಿಕ್ಟ್ ಆಗಿದ್ದಾರೆ. ಈ ನೆಕ್ಸ್ಟ್ ಮಕ್ಕಳು ಗೊತ್ತಾಯ್ತು, ಏನ್ ಹೇಳಿ ಫೋಕಸ್ ಏನ್ ಮಾಡ್ಬೇಕಂತ ಗೊತ್ತಾಯ್ತು ಸರ್. ಇವತ್ತು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಸರ್, ಇದೇ ವೇದಿಕೆಯಲ್ಲಿ ಚಾಲೆಂಜ್ ಮಾಡಿ ಹೇಳಿದ್ದೆ ಒಬ್ರಿಗೆ, ಬೇಡ ಅವರು ನಮ್ಮ ಕೇಂದ್ರ ಸಚಿವರಿಗೆ ಚಾಲೆಂಜ್ ಮಾಡಿ ಹೇಳಿದ್ದೆ ಸರ್ ನಾನು. ಏನ್ ಹೇಳಿ, ಇಡೀ ಕೋಲಾರ ಜಿಲ್ಲೆಗಿಂತ ಹೈಯೆಸ್ಟ್ ಮಾರ್ಕ್ಸ್ ಕೊಡ್ತೀನಿ ಅಂತ. ಇವತ್ತು ನಮಗೆ ಚಾಲೆಂಜ್, ಎಂಟು ತಾಲೂಕುಗಳಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬರೋದು ನಮ್ಮ ಮುಳಬಾಗಿಲು ತಾಲೂಕಿನ ಸರ್. ಬರ್ಕೊಳ್ಳಿ ಸರ್. ಈ ಜಾಗದ ಮಹತ್ವ ಹಂಗಿದೆ ಸರ್. ಇಲ್ಲಿ ಯಾರು ಚಾಲೆಂಜ್ ಮಾಡಿ ಎಲ್ಲ ಗೆದ್ದಿದ್ದೀರಿ ಸರ್. ಇಡೀ ಎಂಟು ತಾಲೂಕಿಗಿಂತ ಹೈಯೆಸ್ಟ್ ತಾಲೂಕಲ್ಲಿ ರಿಸಲ್ಟ್ ಬರ್ದೇ ಇದ್ರೆ ಸರ್ ಖಂಡಿತವಾಗ್ಲೂ ಆಮೇಲೆ ಹೇಳ್ತೀನಿ ಸರ್ ಇವ್ರಿಗೆ, ಈಗ ಬೇಡ. ನಿಮ್ಮನ್ನು ನೋಡಿ ನಾನು ಮಾತು ಕೊಟ್ಟಿದ್ದೀನಿ, ನನ್ನ ಮಾತು ತಪ್ಪು ಅನ್ಕೋ, ಶಾಸಕರೇ ಅಂತ ಬರಂಗಿಲ್ಲ. ಮತ್ತೆ ನೀವು ಶಾಸಕರೇ ಅಂತ ಯಾವ ಕಾರಣಕ್ಕೂ ಬರಂಗಿಲ್ಲ. ಏ ಹೆಂಗಿರ ಬಲ್ಲಿದಾರೆ ನೀವು, ನಾನು ಮತ್ತೆ ಈಗ ನಮ್ಗೆ ಗೊತ್ತೇ ಗೊತ್ತು ಎಲ್ಲಿಂದ ಹುಡ್ಕೊಂಬತ್ತೀವಿ ಮತ್ತೆ ನೀವು. ಸೊ ನನಗೆ ಬೇಕಾಗಿದ್ದು ರಿಸಲ್ಟ್, ಮಕ್ಕಳ ರಿಸಲ್ಟ್ ಖಂಡಿತವಾಗ್ಲೂ ಅದು ನನ್ಗೆ ಕೊಟ್ಟೇ ಕೊಡ್ತಾರೆ. ಮುಳಬಾಗಿಲಲ್ಲಿ ಆ ಶಕ್ತಿ ಇದೆ. ನಾನು ಒಂದು ನಾನು ಎಲ್ಲರಲ್ಲಿ ಒಂದು ಕಳಕಳಿಯಾಗಿ ಒಂದು ಮನವಿ ಮಾಡ್ಕೊಂತೀನಿ. ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಕಟ್ಟಕಡೆ ಪ್ರದೇಶ ನಮಗೆ. ನಾನು ಸೆಷನ್ ಅಲ್ಲಿ ಯಾವತ್ತು ಮಾತಾಡ್ತೀನಿ, ನಮ್ಮ ಶಾಲೆಗಳನ್ನ ಉಳಿಸಿ, ನಮ್ಮ ಶಾಲೆಗಳನ್ನ ಉಳಿಸಿ ಅಂತ. ಎಂಬತ್ತಾರು ಶಾಲೆಗಳಲ್ಲಿ ಈ ಕಡೆ ಬಂದ್ರೆ ಈ ಕಡೆ ಬಂದ್ರೆ ನಮಗೆ ತಮಿಳುನಾಡು, ಈ ಕಡೆ ಬಂದ್ರೆ ನಮಗೆ ಆಂಧ್ರ. ಎಂಬತ್ತಾರು ಶಾಲೆಗಳು ನಾವು ಗಡಿ ಪ್ರದೇಶದಲ್ಲಿ ಇದ್ದೀವಿ, ಗಡಿ ಪ್ರದೇಶ. ಇವತ್ತು ನಮ್ಮ ಸರ್ಕಾರ ಆದೇಶದ ಮೇರೆಗೆ ಆ ಎಂಬತ್ತಾರು ಶಾಲೆಗಳು ಮುಚ್ಚುವಂತ ಪರಿಸ್ಥಿತಿ ನಾವು ಬಂದಿದ್ದೀವಿ. ಬಹುಶಃ ಇವುಗಳನ್ನ ಹೋರಾಟ ಮಾಡ್ಕೊಬೇಕಂತಂದ್ರೆ ಆ ಭಗವಂತನೇ ಕಾಣಿಸ್ತದೆ. ಸೊ ಆ ತರ ಪರಿಸ್ಥಿತಿಯಲ್ಲಿ ಸರ್, ಈ ಮುಳಬಾಗಲ್ ತಾಲೂಕಲ್ಲಿ ನಮ್ಮ ಶಿಕ್ಷಕರಿಗೆ ತುಂಬಾ ನಮ್ಗೆ ಹಿಂಸೆ ಆಗ್ತದೆ ಸರ್. ಮೊನ್ನೆ ದಿವೇಶ್ ಅನ್ನೋ ಒಬ್ಬ ಶಿಕ್ಷೆಯನ್ನ ಕಳ್ಕೊಂಡು ಸರ್. ಈ ಮುಳಬಾಗಲ್ ತಾಲೂಕಲ್ಲಿ ಕ್ರೈಮ್ ಅನ್ನೋದು ಜಾಸ್ತಿ ಆಗ್ತಿದೆ ಸರ್. ನಾನೆಲ್ಲ ಶಿಕ್ಷಕರಲ್ಲಿ ಒಂದು ಮಾತು ಕೇಳ್ತೀನಿ ಸರ್, ನಿಮ್ಮಲ್ಲಿ ಒಂದು ಮಾತು ಕೇಳ್ತೀನಿ ನಾನು. ಈ ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ನಾಗರಿಕರಲ್ಲಿ, ಟೌನ್ ಅಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಒಂದು ಮಾತು ಕೇಳ್ತೀನಿ. ಎರಡು ಕೋಟಿ ಮೂರು ಕೋಟಿ ಮನೆ ಕಟ್ಟಿದ್ದೀರಿ, ಇಪ್ಪತ್ತೈದು ಸಾವಿರ ಕ್ಯಾಮ್ರಾ ಹಾಕಕ್ಕೆ ಆ ಸುಂಕೂರು ಲೇಔಟ್ ಅಲ್ಲಿ ಹೋಗ್ಬಿಟ್ರೆ ಒಂದೇ ಒಂದು ಕ್ಯಾಮ್ರಾ ರಾಮಲಿಂಗರೆಡ್ಡಿ ಅವ್ರ ಮನೇಲಿ. ಇಪ್ಪತ್ತು ಮೂವತ್ತು ಐವತ್ತು ಎಪ್ಪತ್ತು ಕೋಟಿ ಮೂರು ಕೋಟಿ ಕಟ್ಟಿ ಮನೆ ಕಟ್ಟಿದ್ದೀರಿ, ಇಪ್ಪತ್ತು ಸಾವಿರ ಕ್ಯಾಮ್ರಾ ಹಾಕೊಂಡಿಲ್ಲ. ತಪ್ಪು ಇದು. ಎಲ್ಲ ನಾಗರಿಕ ಅವತ್ತು ನಾನು ಡಿಸೈಡ್ ಆದೆ ಮುಳಬಾಗಲ್ ಟೌನ್ ನ ಕ್ಲೀನ್ ಮಾಡ್ಬೇಕು ಅಂತ. ಬಹುಶಃ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡಿದ್ದೀವಿ. ಕೇವಲ ಇನ್ನು ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಇಡೀ ಮುಳಬಾಗಲ್ ಟೌನ್ ಅನ್ನ ಒಂದು ಸುಂದರವಾಗಿರ್ತಕ್ಕಂಥ ನಗರವನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಯಾರೇ ಏನೇ ಬೇಕಂದ್ರೂ ಪರವಾಗಿಲ್ಲ, ಬೈಕಲ್ಲಿ ಈ ಸದ್ಯಕ್ಕೆ ಬೇಕಂತಾರೆ, ನನಗೆ ಏನ್ ಪರವಾಗಿಲ್ಲ. ಸಾಕಷ್ಟು ಜನ ಶಾಪ ಆಗ್ತಾರೆ, ನನಗೆ ಏನ್ ಬೇಕಿಲ್ಲ. ನನ್ನ ಒಬ್ಬರು ಫೋನ್ ಮಾಡಿದ್ರು, ಅಣ್ಣ ನಾ ಗಾಡಿ ಪಡ್ಕೊಂಡೆ ಚಪ್ಪನ್ ಅಂಕಿ ಅಂತ. ಪೊಲೀಸರು ಫೋನ್ ಕೊಟ್ರು, ಏನಂತೆ ಅಂತ ಕೇಳಿದೆ. ಡಾಕ್ಯುಮೆಂಟ್ಸ್ ಲುಂಗು ಲಗವೇನಿಲ್ಲ, ಎತ್ಕೊಂಡು ಹೋಗ್ಬಿಡು ಅವನು ಸೇರ್ಕೊಂಡಂತ. ನಾನು ಹೇಳಿದೆ ಅವನು ಸೇರ್ಸಿ ಎತ್ಕೊಂಡು ಹೋಗ್ಬಿಡು ಅಂತ. ಅದಲ್ಲ, ಮೋಸ್ಟ್ಲಿ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲಾ ಗಾಡಿಗಳನ್ನು ಚೆಕ್ ಮಾಡಿ ಯಾವ್ದಾದ್ರು ಡಾಕ್ಯುಮೆಂಟ್ ಎತ್ಕೊಂಡ್ಬಂದೆಲ್ಲ ಫೀಲ್ಡ್ ಬಿಡಿ ಅಂತ ಹೇಳ್ತೀವಿ. ನೂರಕ್ಕೆ ಎಂಬತ್ತು ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ ಇಲ್ಲಿ. ಇಲ್ಲಿ ನೂರಕ್ಕೆ ಎಂಬತ್ತು ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ. ಇನ್ಶೂರೆನ್ಸ್ ಇದ್ರೆ ಇದಿಲ್ಲ, ಇದಿದ್ರೆ ಅದಿಲ್ಲ, ಅದಿದ್ರೆ ಇದಿಲ್ಲ. ಇದನ್ನ ತೊಳಿಬೇಕು ಅಂತಂದ್ರೆ ನಾವೆಲ್ಲ ನಾಗರಿಕರು, ನಾವೆಲ್ಲ ಸೇರಿ ಮುಳಬಾಗಿಲು ಟೌನ್ ತೊಳಿಬೇಕಾಗುತ್ತೆ. ನಾಗರಿಕರೆಲ್ಲ ಸೇರಿ ಮುಳಬಾಗಿಲು ಅಭಿವೃದ್ಧಿಗೋಸ್ಕರ ವರ್ಕ್ ಮಾಡ್ಬೇಕಾಗುತ್ತೆ. ತಾವೆಲ್ಲ ಎದ್ದು ನಿಂತು ನಮ್ಮನ್ನ ಲಾಸ್ಟ್ ತಿಂಗಳು ಅಗಲಿರ್ತಕ್ಕಂಥ ದಿವೇಶ್ ಅವರಿಗೆ ಒಂದು ನಿಮಿಷ ಎದ್ದು ಒಂದು ಅವರ ಕುಟುಂಬಕ್ಕೆ ಮತ್ತು ಅವರಿಗೆ ಆತ್ಮಶಾಂತಿ ಸಿಗ್ಲಿ ಅಂತ ಒಂದು ಶೋಕಾಚರಣೆ, ಒಂದು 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 ನಿಮಿಷ ಮೌನಾಚರಣೆ ಮುಖಾಂತರ ಆ ತಾಯಿ ಎಲ್ಲೇ ಶಿಕ್ಷಕಿದ್ರು ಕೂಡ ಅವರ ಮಕ್ಕಳನ್ನ ಒಂದು ಧೈರ್ಯ ಕೊಟ್ಟು, ಆ ತಂದೆ ತಾಯಿಗೆ ಧೈರ್ಯ ಕೊಟ್ಟು ನಾವೆಲ್ಲ ಅವ್ರ ಜೊತೆ ಇದೀವಿ, ಎಲ್ಲ ಶಿಕ್ಷಕರು ನಾವು ಅವ್ರ ಜೊತೆ ಇದೀವಿ ಅನ್ನೋ ಪರವಾಗಿ ಅವರಿಗೆ ಒಂದು ನಿಮಿಷ ಒಂದು ಶ್ರದ್ಧಾಂಜಲಿ ಸ್ವಲ್ಪ ಮುಖಾಂತರ ಒಂದು ಒಂದು ನಿಮಿಷ ಮೌನಾಚರಣೆ ಮಾಡೋಣ.
ಇನ್ನು ಎಲ್ಲ ನಮ್ಮ ಡಿಗ್ರಿ ಕಾಲೇಜ್ ಮಕ್ಕಳು ಸೇರಿಸಿ, ಸಾವಿರಾರು ಜನ ಮಕ್ಕಳು ಸೇರಿಸಿ ಈ ಗಾಂಜಾ ಮುಕ್ತ ಮುಳಬಾಗಲ್ ಮಾಡೋಕೆ ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂತ ಇದ್ದೀನಿ ಸರ್. ನೆಕ್ಸ್ಟ್ ನವೆಂಬರ್ ಇಂದ ಅದನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ಮ ಅಧ್ಯಕ್ಷತೆಯಲ್ಲಿ ತಮ್ಮ ಒಂದು ಅನುಮತಿ ಬೇಕಾಗುತ್ತೆ ಸರ್. ಯಾಕಂದ್ರೆ ನಿಮ್ಮ ಒಂದು ಕೋಪರೇಷನ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಈಗಾಗಲೇ ಏನು ಆ, ಈ ಒಂದು ಬಹುಶಃ ಇದು ಇನ್ನೊಂದು ಪ್ರೋಗ್ರಾಮ್ ಲಾಸ್ಟ್ ಅನ್ಸುತ್ತೆ ಸರ್. ಇದು ಒಳ್ಳೆ ಕ್ರೀಡಾಂಗಣವನ್ನು ಮಾಡ್ತಾ ಇದ್ದೀವಿ. ಡೇ ಅಂಡ್ ನೈಟ್ ಕಾರ್ಯಕ್ರಮ, ಒಂದು ಕ್ರೀಡಾಂಗಣ. ಈ ಬಹುಶಃ ವರ್ಕ್ ಸ್ಟಾರ್ಟ್ ಆಗಿದೆ, ಕ್ರೀಡಾಂಗಣ ಸ್ಟಾರ್ಟ್ ಆಗಿದೆ ಸರ್. ಒಂದು ನೆಕ್ಸ್ಟ್ ಉದ್ಘಾಟನೆಗೆ ಅತ್ಯುನ್ನತವಾಗಿ ಕ್ರೀಡಾಂಗಣವನ್ನ ಇದನ್ನ ಮಾಡ್ತಾ ಇದ್ದೀನಿ. ಡೇ ಅಂಡ್ ನೈಟ್ ಅಂದ್ರೆ ನೀವೇನ್ ಹೇಳ್ಬೇಕು, ಒಳಾಂಗಣ ಕ್ರೀಡಾಂಗಣವನ್ನ ಮಾಡ್ತಾ ಇದ್ದೀನಿ ಸರ್. ವರ್ಕ್ ಸ್ಟಾರ್ಟ್ ಆಗಿದೆ. ಇನ್ನು ಆರು ತಿಂಗಳಲ್ಲಿ ಇದನ್ನು ಲೋಕಾರ್ಪಣೆ, ನೆಕ್ಸ್ಟ್ ವರ್ಷ ಒಳಗಡೆ ಲೋಕಾರ್ಪಣೆ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀನಿ ಸರ್. ಈ ಒಂದು ಕಾರ್ಯಕ್ರಮನ ಇಷ್ಟು ಅದ್ದೂರಿಯಾಗಿ ಮಾಡ್ಕೊಡ್ಲಿಕ್ಕೆ ಎಲ್ಲ ನನ್ನ ಶಿಕ್ಷಕ ವೃಂದ, ಎಲ್ಲ ಅಧ್ಯಕ್ಷರಿಗೂ, ಎಲ್ಲ ಸಂಘದ ಅಧ್ಯಕ್ಷರಿಗೂ ನೀವು ಸಪೋರ್ಟ್ ಮಾಡೋದಕ್ಕೆ ನಿಮಗೆ thanks ಹೇಳ್ತಾ, ಸೊ ನಾನೊಂದು ಪೊಲೀಸ್ ಇಲಾಖೆಗೆ ಒಂದು thanks ಹೇಳ್ತೀನಿ ಸರ್. ಏನೇ ಕಾರ್ಯಕ್ರಮ ಆದ್ರೂ ಕೂಡ ನಲವತ್ತೆಂಟು ಗಂಟೆಗಳಲ್ಲಿ ಇವತ್ತು ಪೊಲೀಸ್ ಇಲಾಖೆ ಸ್ವಲ್ಪ ಆ, ಚುರುಕಾಗಿದೆ ಸರ್. ಸೊ ಅದಕ್ಕೆ ನಾನು ಶ್ಲಾಘನೆಯನ್ನ ಪೊಲೀಸ್ ಇಲಾಖೆಗೆ ನಾನು ಮಾಡ್ತೀನಿ. ಆ ದಿವೇಶ್ ಕೇಸಲ್ಲಿ ಕೂಡ ನಲವತ್ತೆಂಟು ಗಂಟೆಗಳ ಒಳಗಡೆ ಅವ್ರನ್ನ ಹಿಡಿದು ಅರೆಸ್ಟ್ ಮಾಡಿದ್ದಾರೆ ಸರ್. ಅದಕ್ಕೆ ನಾನು thanks ಹೇಳ್ತೀನಿ. ಈಗಾಗಲೇ ನನ್ನ ಪೊಲೀಸ್ ಇಲಾಖೆ ಬೀದಿಗೆ ಇಳಿದಿದ್ದಾರೆ ಸರ್. ಇವತ್ತು ಎಲ್ಲಾ ತರ ಇದನ್ನ ಕಟ್ಟುನಿಟ್ಟು ಸುವ್ಯವಸ್ಥೆಯನ್ನ ಮಾಡ್ತಾ ಇದೀವಿ ಸರ್. ಇದು ತುಂಬಾ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. ಸ್ವಲ್ಪ ಅಡ್ಜಸ್ಟ್ ಆದ್ಮೇಲೆ ಅದನ್ನ ಕ್ರಮೇಣವಾಗಿ ಕ್ರಮೇಣವಾಗಿ ಸರಿ ಹೋಗುತ್ತೆ. ತಮಗೆ ಗೊತ್ತಿರ್ಲಿ, ನಾವು ಮನೆ ಒಂದು ಚೇಂಜ್ ಮಾಡಿದಾಗ, ಬಾಡಿಗೆ ಮನೆ ಚೇಂಜ್ ಮಾಡಿದಾಗ ಹೊಂದ್ಕೊಳ್ಳಿಕ್ಕೆ ಸಿಕ್ಸ್ ಮಂತ್ ಬೇಕಾಗುತ್ತೆ, ಹೊಂದ್ಕೊಳ್ಳಿಕ್ಕೆ ಸಿಕ್ಸ್ ಮಂತ್ ಬೇಕಾಗುತ್ತೆ. ಹೀಗಾಗಿ ಒಂದು ಸಿಸ್ಟಮ್ ನ ತರ್ತಾ ಇದೀವಿ ಅಂತ ಅಂದ್ಮೇಲೆ ಅದು ನಾವು ಹೊಂದ್ಕೊಳ್ಳಿಕ್ಕೆ ಸ್ವಲ್ಪ ದಿವಸ ಅಡ್ಜಸ್ಟ್ ಆಗುತ್ತೆ. ಹೊಂದ್ಕೊಂಡ ಮೇಲೆ ನೀವೇ ನೀವೇ ನಂಗೆ thanks ಹೇಳ್ತೀರಾ, ಖಂಡಿತ thanks ಹೇಳ್ತೀರಾ ಅಂತ ಹೇಳ್ತಾ, ಈ ಒಂದು ಈ ಕಾರ್ಯಕ್ರಮನ ಇಷ್ಟು ಅದ್ದೂರಿಯಾಗಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಬಿ ಒ ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕರಿಗೆ ವಂದಿಸುತ್ತಾ, ಇನ್ನು ಕಾರ್ಯಕ್ರಮ ದೊಡ್ಡ ಮಟ್ಟಕ್ಕೆ ತಗೊಂಡೋಗೋಣ ಅಂತ ಹೇಳ್ತಾ, ಈಗ ನಾವು ಬಂದು ಕೆಳಗಡೆ ಕೂತ್ಕೊಂತೀವಿ. ಏನೋ ತುಂಬಾ ಒಂದು ಆ, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮನ ಆಚರಣೆ ಸ್ಟಾರ್ಟ್ ಆಗ್ತಾ ಇದೆ. ನಾನು ಕೂಡ ಡಿ ಸಿ ಇನ್ನೂ ಒಂದು ಅರ್ಧ ಗಂಟೆ ಕೂತ್ಕೊಂಡು ನಿಮ್ಮ ಹತ್ರ ಸವಿದಂತು ತಾವೆಲ್ಲರಿಗೂ ಅಡುಗೆ ಮಾಡಿಸಿದ್ದೀನಿ ಸರ್. ಪ್ರತಿಯೊಬ್ಬ ಶಿಕ್ಷ ಶಿಕ್ಷಕರಿಗೂ ಊಟ ಮಾಡ್ಕೊಂಡು ಇಲ್ಲಿಂದ ಹೋಗ್ಬೇಕಾಗಿ ಕೇಳ್ಕೊಂತ, ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಗೆ thanks ಹೇಳ್ತಾ ನಾನು ಮಾತು ಮುಗಿಸ್ತದೆ. ಎಲ್ರಿಗೂ ಒಳ್ಳೇದಾಗಲಿ.